ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ಸಾಮಾಜಿಕ ಸಮಾನತೆ ಸಾರಿದ ಮಹಾನ್ ದಾರ್ಶನಿಕ ಸಂತ ಕವಿ ಕನಕದಾಸರ ಐದುನೂರ ಮೂವತ್ತೆಂಟನೆಯ ಜಯಂತಿ ಆಚರಣೆ. ಜೇವರ್ಗಿ ದಾಸ ಸಾಹಿತ್ಯದ ಪಿತಾಮಹರಾಗಿದ್ದ ಮಹಾನ್ ದಾರ್ಶನಿಕ ಹಾಗೂ ಸಂತ ಕವಿ ಕನಕದಾಸರ ಐದುನೂರ ಮೂವತ್ತೆಂಟನೆಯ ಜಯಂತಿಯನ್ನು ತಾಲೂಕಾ ಆಡಳಿತದ ಕಾರ್ಯಾಲಯದಲ್ಲಿ ಭವ್ಯವಾಗಿ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಭಗವಂತರಾಯ ಬೆನ್ನೂರವರು ಮಾತನಾಡಿ, ಕನಕದಾಸರು ಕೇವಲ ಕವಿಯಲ್ಲ, ಅವರು ದಾರ್ಶನಿಕ, ಸಾಮಾಜಿಕ ಚಿಂತಕ ಮತ್ತು ಮಾನವೀಯ ಮೌಲ್ಯಗಳ ಸಾರಥಿಯಾಗಿದ್ದರು. ಸಮಾಜದಲ್ಲಿ ಜಾತಿ ಕುಲಭೇದಗಳಿಲ್ಲದ ಸಮಾನತೆಯ ಬುನಾದಿ ಇಡಲು ಕನಕದಾಸರು ತಮ್ಮ ಕಾವ್ಯದ ಮೂಲಕ ಶ್ರಮಿಸಿದ್ದಾರೆ ಎಂದು ಹೇಳಿದರು. ಅವರು ಮುಂದುವರೆದು, ಕುಲ ಕುಲ ಎಂದು ಹೊಡೆದಾಡದಿರಿ ಹುಚ್ಚಪ್ಪಗಳಿರ, ಕುಲದ ನೆಲೆ ಏನಾದರೂ ಬಲ್ಲಿರಾ ಎಂಬ ಕನಕದಾಸರ ತತ್ವವಾಕ್ಯವು ಮಾನವೀಯತೆಯ ದೀಪವಾಗಿದ್ದು, ಇಂದಿನ ಕಾಲಘಟ್ಟದಲ್ಲೂ ಅದರ ಸಂದೇಶ ಪ್ರಸ್ತುತವಾಗಿದೆ ಎಂದು ಹೇಳಿದರು. ತಹಸೀಲ್ದಾರ್ ಮಲ್ಲಣ್ಣ ಯಲ್ಗೋಡ್ ಅವರು ಮಾತನಾಡಿ, ಕನಕದಾಸರ ದಾಸ ಸಾಹಿತ್ಯವು ಭಾವೈಕ್ಯತೆ, ಧಾರ್ಮಿಕ ಸಹಿಷ್ಣುತೆ ಮತ್ತು ಸಾಮಾಜಿಕ ನ್ಯಾಯ ಸಾರುವ ಅಮೂಲ್ಯ ಸಂಪತ್ತು. ಅವರ ಸಾಹಿತ್ಯವನ್ನು ಯುವ ಪೀಳಿಗೆಯು ಅಧ್ಯಯನ ಮಾಡಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಕುರುಬ ಸಮಾಜದ ಅಧ್ಯಕ್ಷ ಸೈಬಣ್ಣ ದೊಡ್ಡಮನಿ, ತಿಂತಣಿ ಮಠದ ಲಿಂಗಬೀರದೇವರು, ತಾಲೂಕು ಅಧಿಕಾರಿಗಳು ಹಾಗೂ ವಿವಿಧ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ಕನಕದಾಸರು ಪೂರ್ಣ ಹೆಸರು ತಿಮ್ಮಪ್ಪ ನಾಯಕ ಜ ಕನಕದಾಸರು. ಜನ್ಮಸ್ಥಳ ಬಾದ, ಶಿಗ್ಗಾಂವ್ ತಾಲೂಕಾ, ಹಾವೇರಿ ಜಿಲ್ಲೆ. ಕಾಲಘಟ್ಟ ಹದಿನಾರನೆಯ ಶತಮಾನ. ಪ್ರಮುಖ ಕೃತಿಗಳು ಲ- ನಳೋಪಾಖ್ಯಾನ, ಮೋಹನ ತರಂಗಿಣಿ, ಹರಿಭಕ್ತಿ ಸಾರ, ರಾಮಧ್ಯಾನ ಚರಿತೆ. ಸಾಹಿತ್ಯ ಶೈಲಿ ದಾಸ ಸಾಹಿತ್ಯ, ಭಕ್ತಿ, ಮಾನವೀಯತೆ ಹಾಗೂ ಸಮಾನತೆ ಸಾರುವ ಕಾವ್ಯ. ತತ್ವ ವಾಕ್ಯ ಕುಲ ಕುಲ ಎಂದು ಹೊಡೆದಾಡದಿರಿ ಹುಚ್ಚಪ್ಪಗಳಿರ. ಕೊಡುಗೆ ಸಾಮಾಜಿಕ ಸಮಾನತೆ, ಧಾರ್ಮಿಕ ಭಾವೈಕ್ಯತೆ, ಮಾನವೀಯ ಮೌಲ್ಯಗಳ ಪ್ರಸಾರ. ಸ್ಮರಣೆ ಪ್ರತಿ ವರ್ಷ ಕನಕದಾಸ ಜಯಂತಿಯ ಈ ನವೆಂಬರ್ ಅಲ್ಲಿ ರಾಜ್ಯಾದ್ಯಂತ ಆಚರಣೆ.
ಸಕಲ ಶರಣ ಸಂತ ಮಹಂತರನ್ನು ಸ್ಮರಿಸಿಕೊಂಡು, ಕಲ್ಯಾಣ ನಾಡಿನ ಕುರುಬ ಕುಲದ ಗುರುಗಳು, ನಮ್ಮ ನಿಮ್ಮೆಲ್ಲರ ಪೂಜ್ಯರು ಆಗಿರ್ತಕ್ಕಂಥ ಸಿದ್ದರಾಮಾನಂದ ಅಪ್ಪಾಜಿಯವರ ಶ್ರೀಚರಣ ಶರಣೆಂದು ಈ ಕನಕದಾಸ ಜಯಂತಿಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ತಹಸೀಲ್ದಾರ್ ಸಾಹೇಬರಾದಿಯಾಗಿ ವೇದಿಕೆ ಮೇಲೆ ಉಪಸ್ಥಿತರಿರುವ ತಮ್ಮ ಸಮಾಜದ ಅಧ್ಯಕ್ಷರು, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಅಧಿಕಾರಿಗಳ, ಸಮಾಜದ ಗಣ್ಯರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ನನ್ನ ಸಮಾಜದ ಬಂಧುಗಳೇ, ಇನ್ನು ಉಳಿದಂತಹ ಎಲ್ಲ ಕನಕದಾಸ ಹೇಳಿದ ಹಾಗೆ ಕುಲ ಕುಲವೆಂದು ಹೊಡೆದಾಡಿದಿರಿ, ಕುಲದ ನೆಲೆಯಲ್ಲಿ ನಾನು ಬಲ್ಲಿರ ಬಲ್ಲಿರ ಎನ್ನುವ ಕನಕ.
ನೇತೃತ್ವ ಸಮಿತಿಯ ಅಧ್ಯಕ್ಷರು, ಮಾನ್ಯ ದಂಡಾಧಿಕಾರಿಗಳಾಗಿರುವಂತಹ ಮಲ್ಲಣ್ಣ ಯಲಗೋಡ್ ಸರ್ ಆದಿಯಾಗಿ ಎಲ್ಲ ತಾಲೂಕು ಮಟ್ಟದ ಎಲ್ಲ ಗೌರವಾನ್ವಿತ ಅಧಿಕಾರಿಗಳೇ ಮತ್ತು ತಾಲೂಕಾ ಕುರುಬ ಸಮಾಜದ ಅಧ್ಯಕ್ಷರು, ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಸಾಹೇಬಣ್ಣ ಆದಿಯಾಗಿ ಕುರುಬ ಸಮಾಜದ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳೇ, ಸಮಾಜದ ಬಂಧುಗಳೇ ಮತ್ತು ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಸಮುದಾಯದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳೇ, ಸಂಘಟನೆಯ ಅಧ್ಯಕ್ಷರೇ, ಪದಾಧಿಕಾರಿಗಳೇ ಹಾಗೂ ಮಾಧ್ಯಮದ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಭಕ್ತ ಕನಕದಾಸರವರ ಶುಭಾಶಯಗಳನ್ನ, ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಹಲವಾರು ವಿವಿಧ ಮೊದಲುಗಳನ್ನು ನಾವು ಕಾಣ್ತೇವೆ. ಹಳೆ ಕನ್ನಡ, ಹೊಸ ಕನ್ನಡ, ನಡುಗನ್ನಡ, ಹೀಗೆ ಮೂರು ತರದ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ನಾವು ನೋಡಿದಾಗ, ಮೊದಲಿಗೆ ನಾವು ಹಳೆ ಕನ್ನಡ ಆದ ನಂತರ ಈ ಮಧ್ಯಗನ್ನಡದಲ್ಲಿ ವಚನ, ಅದರಲ್ಲೂ ಕೂಡ ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ವಚನ ಸಾಹಿತ್ಯ ಇಡೀ ಜಗತ್ತಿಗೆ ಸರಳ ಭಾಷೆಯಲ್ಲಿ ಆ ಜನರ ಆಡುನುಡಿಯ ಒಂದು ಮಾತುಗಳನ್ನೇ ಇಟ್ಟುಕೊಂಡು ಜನರಿಗೆ ತಿಳಿಯುವುದರ ಜೊತೆಗೆ ಅರಿವನ್ನು ಮೂಡಿಸಿ ಜಗತ್ತಿಗೆ ಸಮಾನತೆಯ ಸಂದೇಶವನ್ನು ಸಾರುವ ಮುಖಾಂತರ ಬಸವಣ್ಣನವರು ಎಲ್ಲ ಸಮುದಾಯದ ಜನರಿಗೆ ಸಮಾನತೆಯ ನೀಡುವುದರ ಮುಖಾಂತರವಾಗಿ ಸ್ತ್ರೀ ಮತ್ತು ಪುರುಷ ಭೇದ ಇಲ್ಲ, ಎಲ್ಲರೂ ಸರಿಸಮಾನರಾದಂತಹ ಒಂದು ಹಾದಿಯಲ್ಲಿ ಮುಂದೆ ಅದಾದ ನಂತರ ದಾಸ ಸಾಹಿತ್ಯವು ಕೂಡ ನಮ್ಮ ಕರ್ನಾಟಕ ರಾಜ್ಯದ ದೊಡ್ಡ ಪ್ರಮಾಣದಲ್ಲಿ ಸಾಹಿತ್ಯ ಕ್ಷೇತ್ರಕ್ಕೆ ತನ್ನದಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿದ್ದು ಇತಿಹಾಸದಲ್ಲಿ ನಾವೆಲ್ಲ ಕಾಣ್ತೇವೆ. ಆ ದಾಸ ಸಾಹಿತ್ಯ.